ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇದು ಶುಕ್ರವಾರ ಸಂಜೆ ವ್ಲಾಗು. ಪೂಜೆ ಎಲ್ಲ ಆಯ್ತು ಇವಾಗ. ಈ ಪೂಜೆ ವ್ಲಾಗು ಶೇರ್ ಮಾಡ್ತೀನಿ ನಾಳೆ, ಅಪ್ಲೋಡ್ ಮಾಡ್ತೀನಿ ಎಡಿಟಿಂಗ್ ಮಾಡಿ ನೋಡಿ ಸ್ನೇಹಿತರೆ ಪೂರ್ತಿಯಾಗಿ. ಈಗ ನೋಡಿ, ಪೂಜೆ ಎಲ್ಲ ಆದಮೇಲೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ಗಳು ಹಿಂದಿಂದೆ ಹಿಂದಿಂದೆ ಹಾಕ್ತಾಯಿದ್ದೀನಿ, ಯಾಕಂತಂದರೆ ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡಬೇಕಂತ ಇವಾಗ. ಅದಕ್ಕೋಸ್ಕರ ಯೂಟ್ಯೂಬಿಂದ ನನಗೆ ಮೆಸೇಜ್ ಬಂದಿದೆ, ಏನಾದರೂ ಚೇಂಜಸ್ ವಿಡಿಯೋಸ್ ಹಾಕಿ, ಆದಷ್ಟು ಲೈಫ್ ಅಪ್ಡೇಟ್ ಇರುತ್ತೆ, ಡೈಲಿ ಅಪ್ಡೇಟ್ ಇರುತ್ತೆ. ನಮ್ಮ ಸ್ನೇಹಿತರೆ ನೋಡಿ, ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ಬನ್ನಿ, ಯಾವ ರೀತಿ ಪೂಜೆ ಮಾಡಿದ್ದೀನಿ ಅನ್ನೋದು ಈಗಲೂ ಒಂದು ಸಲ ತೋರಿಸ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಈ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ ನಾನು. ಶುಕ್ರವಾರ ಸಂಜೆ ವ್ಲಾಗ್ ಇದು. ಉಪ್ಪಿನ ದೀಪ ಕೂಡ ಹಚ್ಚಿದ್ದೀನಿ. ಪ್ರತಿ ಶುಕ್ರವಾರ ಹಚ್ತೀನಿ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬೇಕು ಅಂತಾರೆ, ನನಗೆ ಆಗಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚೋದಕ್ಕೆ. ಹಾಗಾಗಿ ಗೋಧೂಳಿ ಸಮಯದಲ್ಲಿ ನಾನು ಹಚ್ತೀನಿ, ಸಂಜೆ ಸಮಯದಲ್ಲಿ ಹಚ್ಬೋದಂತೆ. ಹಾಗಾಗಿ ಸಂಜೆ ಸಮಯದಲ್ಲೇ ನಾನು ಹಚ್ತೀನಿ. ನೋಡಿ, ಇಲ್ಲಿ ಹೊಸ್ಲಿಗೂ ಕೂಡ ಪೂಜೆ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಟೈಮು ಆರು ಕಾಲಾಗಿದೆ. ಗೋಧೂಳಿ ಸಮಯದಲ್ಲಿ ನಾನು ಪೂಜೆ ಮಾಡಿದ್ದೀನಿ. ಶುಕ್ರವಾರ ಸಂಜೆ ಪೂಜೆ ಇದು. ಈ ರೀತಿ ಮಾಡ್ಕೊಂಡಿದ್ದೀನಿ ಹೊಸ್ಲಿಗೂ ಕೂಡ. ತುಳಸಿ ಗಿಡದ ಹತ್ರನೂ ಕೂಡ ದೀಪ ಹಚ್ಚಿದ್ದೀನಿ. ಇದು ನಮ್ಮ ಮನೆ ಬಾಗಿಲ ಗಣಪತಿ. ಪೂಜೆ ಮಾಡ್ಕೊಂಡಿದ್ದೀನಿ. ಅಂದರೆ ಈ ಸ್ಟವ್ಗೆ, ಗ್ಯಾಸ್ ಸ್ಟವ್ಗೆ ಪೂಜೆ ಮಾಡೋದ್ರಿಂದ ಸದಾ ಅನ್ನಪೂರ್ಣೇಶ್ವರಿ ನಮ್ಮ ಮನೇಲೇ ನೆಲೆಸಿರ್ತಾಳೆ ಅನ್ನೋದಕ್ಕೋಸ್ಕರ ಈ ಸ್ಟವ್ ಪೂಜೆ ಮಾಡ್ತಾರೆ ಅಂತ ಕೇಳಿದ್ದೀನಿ. ಹಾಗಾಗಿ ನಾನು ಕೂಡ ಯಾವಾಗಲೂ ಹಿಂದಿನ ಕಾಲದಿಂದ ಮಾಡ್ತಿದ್ರಲ್ವ, ಒಳಕಲ್ಲು ಮತ್ತು ಮುದ್ದೆ ಮಾಡ್ತಾರಲ್ಲ ಕೋಲು, ಅದಕ್ಕೆ ಮತ್ತು ಎಲ್ಲ ಕ್ಲೀನ್ ಮಾಡಿಕೊಂಡು ಶುಕ್ರವಾರ ವಾರ ಬಂತು ಅಂತಂದರೆ ಎಲ್ಲ ಮಾಡ್ತಿರ್ತಾರೆ, ನೋಡಿರ್ತೀನಿ ನಾನು ಕೂಡ. ಇದೇ ರೀತಿ ಅದೇ ರೀತಿಯೇ ನಾನು ಕೂಡ ಮಾಡ್ಕೊತಿದ್ದೀನಿ. ಅಂದರೆ ಪ್ರತಿ ಶುಕ್ರವಾರ ಮಾಡ್ತೀನಿ, ಡೈಲಿ ಮಾಡಲ್ಲ ಸ್ನೇಹಿತರೆ. ಪ್ರತಿ ಶುಕ್ರವಾರ ಅಷ್ಟೇ ನಾನು ಮಾಡೋದು. ನೋಡ್ದಂಗೆ ಇವತ್ತು ಕೆಲಸ ಮಾಡಿದ್ದೀನಿ, ಅದು ವೀಡಿಯೋ ಮಾಡಿಕೊಂಡು ಪೂಜೆ ವಿಡಿಯೋ ಬರುತ್ತೆ ಸ್ನೇಹಿತರೆ. ನಾನು ಯಾವ ರೀತಿ ಪೂಜೆ ಮಾಡಿದೆ ಅನ್ನೋದನ್ನು ಹಾಕ್ತೀನಿ. ನಾಳೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೋಡೋಣ. ಆದಷ್ಟು ಬೇಗನೆ ಎಡಿ ಅಪ್ಲೋಡ್ ಮಾಡ್ತೀನಿ, ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಕೇಳ್ತೀನಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಶುಕ್ರವಾರದ ವ್ಲಾಗು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಓಕೆ, ಬಾಯ್ ಬಾಯ್. ನೋಡಿ, ಇವತ್ತು ಶುಕ್ರವಾರದ ಕೆಲಸಗಳನ್ನ ಮುಗಿಸಿ ಇವಾಗ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ಬಂದು ಏಳು ಏಳುವರೆ ಆಗ್ತಾಯಿದೆ. ಈಗ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಆರು ಗಂಟೆಯಿಂದ ಒಂದು ನಿಮಿಷ ಬಿಡುವಿಲ್ದಂಗೆ ಕೆಲಸ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತು ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟೈತೆ, ಮಾತಾಡೋಕ್ಕೂ ವಾಯ್ಸ್ ಅವರ್ ಇರಲಿಲ್ಲ ಅವತ್ತು. ಅದಕ್ಕೆ ಇವಾಗ ಕೊಡ್ತಾಯಿದ್ದೀನಿ ವಾಯ್ಸ್ ಅವರು. ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿತ್ತು. ಬೇಗ ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ಬಿಟ್ಟಿತ್ತು, ಅಷ್ಟು ಕೆಲಸ ಇತ್ತು ಶುಕ್ರವಾರ ದಿನ. ದಿನ ವೀಡಿಯೋ ಮಾಡಿಕೊಂಡು ನಾನು ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಫುಲ್ಲು ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು ಫೈನಲಿ. ಈಗ ನೋಡಿ ಅಡುಗೆ ಮಾಡ್ತಾಯಿದ್ದೀನಿ. ಈಗ ಎಂಟು ಗಂಟೆಲಿ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಏನಪ್ಪ ಇವತ್ತು ಅನ್ನೋದಾದರೆ, ಸೋರೆಕಾಯಿ ಕೊಟ್ಟು ಕಳಿಸಿದ್ರು ಅಮ್ಮ. ಸೋರೆಕಾಯಿ ಚಟ್ನಿ ಮತ್ತು ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಸೋರೆಕಾಯಿ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇದು ಸೋರೆಕಾಯಿ ಈಗ ತಿಂದರೆ ನೆಗಡಿ ಆಗುತ್ತೆ ಅಂತಾರೆ. ಸೋರೆಕಾಯಿ ಬೇಯಿಸ್ಕೊಂಡು ನೀರು ಚೆಲ್ಬಿಡಬೇಕು. ನಾನು ಹಾಗೆ ಹಾಕ್ಬಿಟ್ಟೆ ಇವತ್ತು. ಏನು ನೆಗಡಿ ಏನಾಗಿಲ್ಲ, ತಿಂದ್ವಿ ನಾವು, ನೆಗಡಿ ಏನಾಗಿಲ್ಲ. ನೋಡ್ತಾ ಇರಿ ಸ್ನೇಹಿತರೆ, ನಾನು ಸೋರೆಕಾಯಿ ಚಟ್ನಿ ಯಾವ ರೀತಿ ಮಾಡ್ತೀನಿ. ಇದಕ್ಕೆ ಮುದ್ದೆ ಕಾಂಬಿನೇಷನ್ ಇರುತ್ತೆ. ಇದಕ್ಕೆ ಹುರುಳಿಕಾಳು ಬರುತ್ತಲ್ಲ, ಅದು ಹುರುಳಿಕಾಳು ಬೆಂಗ್ಲೆತ್ತೀವಿ ನಮ್ಮ ಕಡೆಗೆ, ಆ ಥರ ಹೇಳ್ತೀವಿ. ಹುರುಳಿಕಾಳನ್ನು ಹುರಿದ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಉಪ್ಪು ಹಾಕು ಬೇಯಿಸ್ಬಿಟ್ಟು ತಿನ್ನೋದು, ಸೈಡಲ್ಲಿ ನಂಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಈಗ ಸೋರೆಕಾಯಿ ಚಟ್ನಿಗೆ ಐದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು, ಎರಡು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಬೋದು ನೀವು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ. ಈಗ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಇವಾಗ ಒಟ್ಟಿಗೆ ಬೇಯಕ್ಕೆ ಹಾಕ್ಬೇಕು. ಈಗ ಎಲ್ಲ ಸೋಸಿ ಬಿಡಿಸಿಟ್ಕೊಂಡು ತೊಳೆದು ಒಟ್ಟಿಗೆ ಬೇಯಕ್ಕೆ ಇಟ್ಬಿಡ್ಬೇಕು. ಚೆನ್ನಾಗಿ ಬೆಂದಿರಬೇಕದು. ಬೇಯೋಷ್ಟರಲ್ಲಿ ಈ ಕಡೆ ಖಾರಕ್ಕೂ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಗಡ್ಡೆ ಸಮೇತ ಹಂಗೆ ಹಾಕಬೇಕಾಗುತ್ತೆ ಬೇಯೋದಕ್ಕೆ. ಹೀಲ್ಕ್ ಹಾಕಿದ್ರೆ ಅದರಲ್ಲಿ ಬೇಯೋದಕ್ಕೆ ಸಿಗಲ್ಲ, ನುಣ್ಣಗಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಗಡ್ಡೆ ಥರನೇ ಹಾಕ್ತಾಯಿದ್ದೀನಿ. ನೀವು ಅದೇ ರೀತಿ ಹಾಕ್ಕೊಳ್ಳಿ, ಇಲ್ಲ ಬಿಡಿಸ್ಬೇಕಾದ್ರೂ ಹಾಕ್ಕೊಬೋದಾಗುತ್ತೆ. ಈಗ ನೋಡಿ, ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಈಗ ತೊಳೆದ್ಬಿಟ್ಟು ನೀರೆಲ್ಲ ಚೆಲ್ಬಿಟ್ಟು ಬೇರೆ ನೀರು ಹಾಕಿ ಬೇಯೋದಕ್ಕೆ ಇಡಬೇಕಾಗುತ್ತೆ. ಈಗ ತೊಳ್ಕೊಂಬಂದಿದ್ದೀನಿ. ಈಗ ಇನ್ನು ಸ್ವಲ್ಪ ನೀರು ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯೋದಕ್ಕೆ ಅಂತ ಇಡ್ತೀನಿ. ಅದಕ್ಕೇನು ಉಪ್ಪು ಹಾಕೋಂಗಿಲ್ಲ, ಲಾಸ್ಟಲ್ಲಿ ಖಾರ ಎಲ್ಲ ರುಬ್ಕೊತೀವಲ್ಲ ಆವಾಗಲೇ ಹಾಕ್ಕೊಬೋದು ಉಪ್ಪು. ಹಾಗಾಗಿ ಇವಾಗ ಬೇಯಕ್ಕೆ ಇಡ್ತೀನಿ. ಹಾಗೆ ಬೇಯೋಕೆ ಇಟ್ಬಿಟ್ಟು ಅದು ಬೇಯೋವರೆಗೂ ಖಾರಕ್ಕೆಲ್ಲ ರೆಡಿ ಮಾಡ್ಕೊತೀನಿ. ಇವಾಗ ನೋಡಿ, ಇಲ್ಲಿ ಬೇಯೋಕೆ ಇಟ್ಟು ಈಗ ಗ್ಯಾಸೆಲ್ಲ ಹಚ್ಕೊತಾ ಇದ್ದೀನಿ. ಆ ಕಡೆಗೆ ಆಲ್ರೆಡಿ ಅನ್ನಕ್ಕೂ ಸಹ ಇಟ್ಟಿದ್ದೀನಿ, ರೈಸಿಗೆ ತೊಳೆದಿಟ್ಟಿದ್ದೀನಿ, ರೈಸು ಕೂಡ ಆಗ್ತಾಯಿದೆ. ಈಗ ನೋಡಿ, ಇದಕ್ಕೆ ಏನೆಲ್ಲ ಹಾಕ್ಬೇಕಪ್ಪ ಅಂದರೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಬೇಕಾಗುತ್ತೆ. ಸ್ವಲ್ಪ ತೆಂಗಿನಕಾಯಿ ಮತ್ತು ಜೀರಿಗೆ, ಮೆಣಸು ಇಷ್ಟೇ ಇದಕ್ಕೆ ಹಾಕಬೇಕು. ಆಮೇಲೆ ಅಲ್ಲಿ ಬೇಯಿಸಿರ್ತೀವಲ್ವ, ಅದನ್ನು ಸಪ್ರೇಟಾಗಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಸಪ್ರೇಟಾಗಿ ತೆಗಿಬೇಕು. ಸೋರೆಕಾಯಿ ಲಾಸ್ಟಲ್ಲಿ ಹಾಕ್ಕೊಬೇಕು, ಬೆಂದಿರೋ ಸೋರೆಕಾಯಿನ ಲಾಸ್ಟಲ್ಲಿ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಮೆಣಸು ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ. ನೋಡಿ, ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಜೀರಿಗೆ ಸ್ವಲ್ಪ ಮುಂದೆ ಇದ್ರೇ ಚೆನ್ನಾಗಿರುತ್ತೆ. ಈಗ ನೋಡಿ, ಅದು ಬೆಂದಿದೆ. ಕುಕ್ಕರ್ ವಿಸಿಲ್ ತೆಗೆದ್ಬಿಟ್ಟು ವಿಸಿಲು ಗಾಳಿ ಎಲ್ಲ ಆಚೆ ಬಿಡ್ತಾಯಿದ್ದೀನಿ. ವಿಸಿಲ್ ತೆಗೆದು ಅದನ್ನು ತೆಗಿತೀನಿ. ಇವಾಗ ಕುಕ್ಕರ್ ಕ್ಯಾಪ್ ತೆಗಿತಾ ಇದ್ದೀನಿ. ನೋಡಿ, ಎಲ್ಲ ಬೆಂದಿದೆ. ಇವಾಗ ಇದೇನು ನುಣ್ಣಗೇನು ಬೇಯಿಸೋಂಗಿಲ್ಲ, ಒಂದು ವಿಸಿಲ್ಗೆ ಕೂಗ್ ಬೆಂದೋಗ್ಬಿಟ್ಟಿರುತ್ತೆ. ಹಾಗಾಗಿ ನೋಡಿ, ಈಗ ಸಪ್ರೇಟಾಗಿ ತಕ್ಕೊತಾ ಇದ್ದೀನಿ. ಇವಾಗ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಸಪ್ರೇಟಾಗಿ ತಕ್ಕೊಂಬಿಡ್ತೀನಿ ನಾನು ಇವಾಗ. ಖಾರ ಇವಾಗ ತೆಂಗಿನಕಾಯಿ ಜೀರಿಗೆ ಏನು ಹಾಕಿದ್ವಲ್ವ ಅದಕ್ಕೇ ಹಾಕಿ ಇದು ತಣ್ಣಗೆ ಮಾಡಿ ಹಾಕಬೇಕು ಜಾರ್ಗೆ, ಇಲ್ಲಾಂದರೆ ಮಿಕ್ಸಿ ಜಾರೆಲ್ಲ ಕೆಟ್ಟೋಗುತ್ತೆ, ಹಾಳಾಗುತ್ತೆ, ಆ ಬುಷೆಲ್ಲ ಹೋಗ್ಬಿಡುತ್ತೆ ತಳದಲ್ಲಿ ಅನ್ನೋದಕ್ಕೋಸ್ಕರ ನಾನು ತಣ್ಣಗೆ ಮಾಡಿ ಆ ನೀರೆಲ್ಲ ತೆಗೆದು ಅದಕ್ಕೆ ಹಾಕ್ಬಿಟ್ಟು ಆಮೇಲೆ ಬರೀ ಇಪ್ಪೆ ಏನಿರುತ್ತಲ್ವ ಅದನ್ನು ಮಾತ್ರ ಹಾಕಿ ಹಾಕ್ತೀನಿ ನಾನು ರುಬ್ಬೋದಕ್ಕೆ. ಈಗ ನೋಡಿ ಎಲ್ಲ ತಕ್ಕೊತಾ ಇದ್ದೀನಿ ಒಂದೊಂದೇನೇ. ನೀರೆಲ್ಲ ಚೆನ್ನಾಗಿ ಬಗ್ಗಿಸ್ಬೇಕು. ಮತ್ತು ಬಿಸಿ ನೀರು ಏನಿರುತ್ತಲ್ವ ಅದನ್ನೆಲ್ಲ ಚೆನ್ನಾಗಿ ಆರಿಸ್ಬಿಡ್ಬೇಕು, ಹಾಗೆ ಹಾಕ್ಬಾರ್ದು ಮಿಕ್ಸಿ ಜಾರ್ಗೆ ಅನ್ನೋದಕ್ಕೋಸ್ಕರ ಎಲ್ಲ ನೀರೆಲ್ಲ ತೆಗಿತಾ ಇದ್ದೀನಿ ನೋಡಿ. ಹಾಗೆ ಇದು ಆಮೇಲೆ ಉಂಡುಂಡೆ ಇದ್ರೂ ಸಹ ಅದು ನುಣ್ಣಗಾಗೋದಿಲ್ಲ ಮಿಕ್ಸಿ ಜಾರಲ್ಲಿ. ಹಾಗಾಗಿ ನಾನು ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ತಾಯಿದ್ದೀನಿ ಸೌಟಲ್ಲೇ. ತಣ್ಣಗೂ ಆಗುತ್ತೆ ಮತ್ತು ಮ್ಯಾಶು ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊತಾ ಇದ್ದೀನಿ. ಈಗ ರುಬ್ಬಕ್ಕೆ ಹಾಕ್ಕೊಂಡು ಅದು ರುಬ್ಕೊಂಬರೋಷ್ಟರಲ್ಲಿ ನಾನು ಆ ಕಡೆ ಈಗಾಗಲೇ ಮೀಡಿಯಮ್ ಸೈಜ್ ಒಂದು ಈರುಳ್ಳಿ ಇಟ್ಟಿದ್ದೆ, ಒಂದು ಬೇಯಕ್ಕೆ ಹಾಕಿದ್ನಲ್ವ, ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂದ್ಬಿಟ್ಟು. ಸ್ವಲ್ಪ ಕರಿಬೇವು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಕರಿಬೇವು ಮತ್ತು ಈರುಳ್ಳಿ ಅಷ್ಟೇ ಹಾಕ್ಕೊಬೇಕಾಗುತ್ತೆ, ಬೇರೆ ಏನೂ ಹಾಕೋದು ಇರೋದಿಲ್ಲ ಇರೋದಿಲ್ಲ. ಈಗ ನೋಡಿ ಚೆನ್ನಾಗಿ ಮ್ಯಾಶ್ ಮಾಡ್ತಾಯಿದ್ದೀನಿ. ಈ ಬೆಳ್ಳುಳ್ಳಿನೂ ಸಹ ಅದು ಉಂಡೆ ಥರ ಇದೆಯಲ್ವ, ಅದನ್ನು ಕೂಡ ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ಮಿಕ್ಸಿ ಜಾರ್ಗೆ ರುಬ್ಬೋದಕ್ಕಿಂತ ಚೆನ್ನಾಗಿ ಸಿಗುತ್ತೆ, ಆವಾಗ ನುಣ್ಣಗಾಗುತ್ತೆ ಚೆನ್ನಾಗಿ ಅನ್ನೋದಕ್ಕೋಸ್ಕರ ಈರುಳ್ಳಿ ಮತ್ತು ಬೆಳ್ಳುಳ್ಳಿನೂ ಸಹ ಈ ರೀತಿ ಸೌಟಲ್ಲೇ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇವಾಗ ರುಬ್ಬೋದಕ್ಕೆ ಹಾಕ್ಕೊಂಡು ರುಬ್ಬ ರುಬ್ಕೊಂಬರ್ಬೇಕು. ಈ ಸೋರೆಕಾಯಿ ಬೇಯಿಸಿಟ್ಕೊಂಡಿರ್ತೀವಲ್ವ, ಆ ನೀರನ್ನು ಆಚೆ ಚೆಲ್ಬಿಡ್ಬೇಕು ಸ್ನೇಹಿತರೆ, ಹಾಗೆ ಹಾಕ್ಬೇಡಿ. ನಾನು ಇವತ್ತು ಹಾಗೆ ಹಾಕ್ಬಿಟ್ಟೆ, ಚೆನ್ನಾಗಿರುತ್ತೆ ಟೇಸ್ಟು, ಇಲ್ಲಾಂದರೆ ಟೇಸ್ಟೆಲ್ಲ ಹೊರ್ಟೋಗುತ್ತೆ ಅಂದ್ಬಿಟ್ಟು ನೀರು ಚೆಲ್ಲಬೇಕು. ಯಾಕಂದರೆ ಕೋಲ್ಡ್ ಆಗಿಬಿಡುತ್ತೆ ಮಕ್ಳಿಗೆ ಕೊಡೋದಾದರೆ, ನೀವು ತಿನ್ನೋದಾದರೆ ಎಲ್ಲ. ಇವಾಗ ಕೋಲ್ಡ್ ಟೈಮ್ ಬೇರೆ ಅಲ್ವಾ, ಹಾಗಾಗಿ ಕೋಲ್ಡ್ ಆಗಿಬಿಡುತ್ತೆ, ನೀರೆಲ್ಲ ಆಚೆಗೆ ಚೆಲ್ಲಬೇಕಾಗುತ್ತೆ. ಅದಕ್ಕೆ ಹಾಕೋಕೆ ಹೋಗ್ಬೇಡಿ, ನಾನು ಹಾಗೆ ಹಾಕ್ಬಿಟ್ಟೆ ನೋಡಿ. ಈಗ ಸೋರೆಕಾಯಿ ಕೂಡ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ನೋಡಿ ಸೋರೆಕಾಯಿ ಮೀಡಿಯಮಲ್ಲಿ ಬೆಂದರೆ ಸಾಕು, ಅಂದರೆ ಪೂರ್ತಿ ಒಂದು ವಿಸಿಲ್ ಬರೋಷ್ಟರಲ್ಲೇ ಅದು ಬೆಂದಿದ್ದು ಬೆಂದುಬಿಟ್ಟಿರುತ್ತೆ. ನೀವೇನು ಎರಡು ಮೂರು ವಿಸಿಲ್ ಕೂಗ್ಸೋ ಅವಶ್ಯಕತೆ ಏನಿರಲ್ಲ. ಈಗ ನೋಡಿ ಸೋರೆಕಾಯಿ ಕೂಡ ತಕ್ಕೊತಾ ಇದ್ದೀನಿ. ಇವಾಗ ಆ ಖಾರ ಆವಾಗಲೇ ಹಾಕ್ಕೊಂಡಿದ್ದೆ ಅಲ್ವಾ, ಅದು ಏನಿರುತ್ತೆ ಆ ಖಾರನ ಇದಕ್ಕೆ ಹಾಕ್ಕೊಂಬಿಡ್ತೀನಿ ನಾನು. ಆ ನೀರನ್ನು ಚೆಲ್ಲಬೇಕಾಗಿತ್ತು, ನಾನು ಚೆಲ್ಲಿಲ್ಲ ಇವತ್ತು, ಅದೇ ರೀತಿ ಹಾಕ್ಬಿಟ್ಟೆ. ಪರವಾಗಿಲ್ಲ, ನೆಗಡಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೆಗಡಿ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ನನಗೆ ಭಯ ಇದೆ ನೆಗಡಿ ಆಗುತ್ತೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ನೋಡೋಣ, ಹಾಕಿದ್ದೀನಿ, ಏನಾಗುತ್ತೆ ನೋಡೋಣ ಅಂತ ಅಂದ್ಬಿಟ್ಟು ಅದೇ ರೀತಿ ಹಂಗೆ ಹಾಕಿದ್ದೀನಿ. ನೀವು ಕೂಡ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ನೆಗಡಿ ಆಗಲ್ಲ. ಅದನ್ನು ಬೇಯಕ್ಕೆ ಬೇಯೋದಕ್ಕೆ ಇಡ್ತೀನಿ. ಸ್ಟವ್ ಹಚ್ಕೊತಾ ಇದ್ದೀನಿ ಈಗ. ನೋಡಿ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕೊಬೇಕಾಗುತ್ತೆ. ಇದು ಆದಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ, ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ. ನಾನು ಇಲ್ಲಿ ಸ್ವಲ್ಪ ನೀರೇ ಆಯಿತು ಅಂತ ಅಂದ್ಕೊತೀನಿ, ಯಾಕಂದರೆ ಬೇಯಿಸಿರೋ ನೀರು ಚೆಲ್ಲಿಲ್ಲ, ಹಾಗಾಗಿ ಸ್ವಲ್ಪ ನೀರೇ ಆಯಿತು ಅಂತ ಅಂದ್ಕೊತೀನಿ. ನೀವು ಇನ್ನೂ ಗಟ್ಟಿ ಸಹ ಮಾಡ್ಕೋಬೋದು, ಇದು ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಈಗ ನೋಡಿ ಹಾಗೆ ಒಗ್ಗರಣೆಗೆ ಇಟ್ಕೊಂಬಿಡೋಣ. ಆ ಕಡೆಗೆ ಆಲ್ರೆಡಿ ಮುದ್ದೆಗೆ ಇಟ್ಟಿದ್ದೆ, ಅನ್ನ ಕೂಗಿತ್ತು. ಹಾಗಾಗಿ ಇವಾಗ ಇಳಿಸ್ಬಿಟ್ಟು ಅದನ್ನು ಮುದ್ದೆಗಿಡೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಟೈಮಾಗಿ ಹೋಗ್ಬಿಟ್ಟಿತ್ತು, ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಮೊನ್ನೆ ಎಷ್ಟು ಸಾಕಾಗಿತ್ತು ಅಂದರೆ ಮಾತಾಡೋದಕ್ಕೂ ನನಗೆ ಉಸಿರಿರಲಿಲ್ಲ. ಅದೇ ಅದರಲ್ಲೇನೇ ಅಡುಗೆ ಕೂಡ ಮಾಡ್ತಾಯಿದ್ದೀನಿ ಇಲ್ಲಿ. ಅದನ್ನು ಇಳಿಸ್ಬಿಟ್ಟು ಇವಾಗ ಮುದ್ದೆಗೂ ಕೂಡ ಆ ಕಡೆ ಇಟ್ಟಿದ್ದೀನಿ. ಬೇಗ ಬೇಗ ಮಾಡ್ತಾಯಿದ್ದೀನಿ, ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಂಡು ಈಗ ಸಾಂಬಾರ್ಗೆ ಹಾಕ್ಬಿಟ್ಟು ಅದೇ ಸಾಂಬಾರು ಕುಕ್ಕರ್ನೇ ಅದರ ಮೇಲೆ ಎತ್ತಿಟ್ಕೊತೀನಿ. ಈಗ ನೋಡಿ, ಈರುಳ್ಳಿ, ಕರಿಬೇವು ಮತ್ತು ಸಾಸಿವೆ, ಎಣ್ಣೆ ಇಷ್ಟು ಹಾಕಿ ಒಂದು ಬಟ್ಲಲ್ಲಿ ಅದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ ಒಗ್ಗರಣೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅದೇ ಬಟ್ಲಲ್ಲೇ ಹಾಕ್ಕೊತಾ ಇದ್ದೀನಿ. ಅದು ಕಪ್ಪಗಾಗ್ಬಿಟ್ಟಿದೆ, ಹಾಗಾಗಿ ಒಗ್ಗರಣೆ ಹಾಕೋದಕ್ಕೆ ಅಂತಲೇ ಇಟ್ಬಿಟ್ಟಿದ್ದೀನಿ ಸಪ್ರೇಟಾಗಿ ಅದನ್ನು. ಅದರಲ್ಲೇ ಹಾಕ್ಕೊಂಡು ಇವಾಗ ಇದಕ್ಕೆ ಕುಕ್ಕರ್ಗೆ ಹಾಕ್ಕೊತೀನಿ. ಅದ್ರ ಮೇಲೆ ಎತ್ತಿಟ್ಕೊಂಡು ಹಾಗೆ ಹಾಕ್ತೀನಿ, ಯಾಕಂದರೆ ಹೊಂದ್ಕೊಬೇಕಲ್ಲ, ಅದು ಚೆನ್ನಾಗಿ ಬೇಯೋಷ್ಟ್ರಲ್ಲಿ ಹೊಂದ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಆ ಕುಕ್ಕರ್ನ ಅದ್ರ ಮೇಲೆ ಎತ್ತಿಟ್ಟು ಹಾಕ್ಕೊತೀನಿ. ಈಗ ನೋಡಿ, ಈಗ ಒಗ್ಗರಣೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಈಗ ಉಪ್ಪು ಟೇಸ್ಟು ಚೆಕ್ ಮಾಡಿಕೊಂಡು, ಈಗಲೇ ಚೆಕ್ ಮಾಡೋಕ್ಕಾಗಲ್ಲ ಉಪ್ಪು, ಕಲ್ಲುಪ್ಪು ಹಾಕಿರೋದ್ರಿಂದ ಅದು ಬೇಗ ಕರಗಲ್ಲ ಅಲ್ವಾ, ಸ್ವಲ್ಪ ಮಳ್ಳದ ಮೇಲೆ ಚೆಕ್ ಮಾಡ್ಕೊಳ್ಳಿ, ಆಗ ಕರಗ ಕರಗಿರುತ್ತೆ ಉಪ್ಪು. ಈಗ ನೋಡಿ, ಈಗ ಅದು ಅದು ಬೇಯಕ್ಕೆ ಇಟ್ಬಿಟ್ಟು ಸಜ್ಜೆ ಮೇಲೆ ಸೆಲ್ಫ್ ಮೇಲೆ ಕೂಡ ನಾನು ಇವಾಗ ಕ್ಲೀನ್ ಮಾಡ್ಕೊಂಬಿಡ್ತಾಯಿದ್ದೀನಿ. ಆವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ ಅಡುಗೆ ಮನೆ ಅನ್ನೋದಕ್ಕೋಸ್ಕರ ನಾನು ಆವಾಗಿಂದ ಅವಾಗ ಕ್ಲೀನ್ ಮಾಡ್ತಾಯಿರ್ತೀನಿ. ಯಾವಾಗಲೂ ಅಷ್ಟೇ ಹಿಂಗೇ ಎಲ್ಲ ಅಳ್ಕೊಂಬಿಡೋದಿಲ್ಲ. ಅಳ್ಕೊಂಬಿಟ್ರೆ ಯಾವಾಗಲೂ ಒಂದು ಸಲ ಹುಷಾರಿಲ್ದಾಗ ಮಾತ್ರ ಅಳ್ಕೊಂಡಿರ್ತೀನಿ ಅಷ್ಟೇ, ಬಿಟ್ಟರೆ ನಾನು ಜಾಸ್ತಿ ಅಳ್ಕೊಳ್ಳೋದಿಲ್ಲ. ಆವಾಗಿಂದ ಅವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಅಡುಗೆ ಮಾಡ್ಕೊಂಡೇ. ಈಗ ನೋಡಿ, ಮುದ್ದೆಗೂ ಸಹ ಅದು ಬಂದಿದೆ. ಈಗ ಹಸಿಟ್ಟು ಹಾಕ್ತಾಯಿದ್ದೀನಿ ಮುದ್ದೆಗೆ. ಹಸಿಟ್ಟು ಹಾಕ್ಬಿಟ್ಟು ಅದು ಬೇಯೋದಕ್ಕೆ ಬಿಡ್ತೀನಿ. ಇವಾಗ ಈ ಕಡೆ ಸಾಂಬಾರು ಕೂಡ ಆಯಿತು. ನೋಡಿ, ಈಗ ಟೇಸ್ಟ್ ಚೆಕ್ ಮಾಡಿಕೊಂಡು ಈಗ ಪ್ಲೇಟ್ ಮುಚ್ಚಿ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಈಗ ಸಾಂಬಾರು ಸಹ ಆಯಿತು. ಈಗ ಮುದ್ದೆ ಕಟ್ಬಿಟ್ಟು ಊಟ ಮಾಡೋದಷ್ಟೇ. ಇದಾಗಿತ್ತು ಇವತ್ತಿನ ಶುಕ್ರವಾರದ ವ್ಲಾಗು. ಒಂದು ನಿಮಿಷ ಪುರ್ಸೊತ್ತಿಲ್ದಂಗೆ ಕೆಲಸ ಮಾಡಿದ್ದೀನಿ ಫ್ರೆಂಡ್ಸ್ ಇವತ್ತು. ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಈಗ ಟೇಸ್ಟ್ ಚೆಕ್ ಮಾಡ್ತಾಯಿದ್ದೀನಿ ಮುದ್ದೆದು ಕೂಡ ತಟ್ಟೆಗೆ ಹಾಕ್ಕೊಂಡು. ಅವರೆಲ್ಲ ಅವರವರೇ ಹಾಕ್ಕೊಂಡು ತಿಂತಾಯಿದ್ರು. ನನಗೆ ಸಾಕಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ನಾನು ಹಾಕ್ಕೊಂಡು ತಿಂದ್ಬಿಟ್ಟು ಮಲಗೋಣ ಅಂತ ಅಂದ್ಬಿಟ್ಟು ನಾನು ತಟ್ಟೆಗೂ ಸಹ ಹಾಕ್ಕೊಂಡೆ. ನೋಡಿ, ಈಗ ಊಟ ಮಾಡ್ತಾಯಿದ್ದೀನಿ ನಾನು. ಊಟ ಮಾಡಿಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲೂ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ತೆ. ಈಗ ಊಟಕ್ಕೂ ಸಹ ಕೂತ್ಕೊಳ್ತೀವಿ. ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವ್ರು ಊಟ ಮಾಡ್ತಾಯಿದ್ರು. ಹಾಕ್ಕೊಂಡು ತಿನ್ನಿ ಅಂತ ಹೇಳಿದೆ ಅವ್ರಿಗೆ, ಯಾಕಂದರೆ ನನಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಬೆಳಗ್ಗೆಯಿಂದ ಕೆಲಸ ಮಾಡಿ. ಹಾಗಾಗಿ ಅಡುಗೆ ಮಾಡಿನೂ ಕೂಡ ನನಗೆ ಹಾಕೊಳ್ಳೋಷ್ಟು ಪೇಷನ್ಸು ಕೂಡ ಇರಲಿಲ್ಲ, ಅಷ್ಟು ಸಾಕಾಗ್ಬಿಟ್ಟಿತ್ತು. ಮಕ್ಕಳು ನಾವು ಹಾಕ್ಕೊಂಡು ತಿಂತೀವಿ ಅಂತ ಹೇಳಿದ್ರು. ನಮ್ಮನೆಯವರು ಸಹ ಹಾಕ್ಕೊಟ್ರು ಮಕ್ಕಳಿಗೆ. ನಮ್ಮನೆಯವರು ನಾನೇ ಹಾಕ್ಕೊಂಡು ತಿಂತೀನಿ ಬಿಡು ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ಯಾವಾಗಲೂ ನಾನು ಹಾಕ್ಕೊಡೋದಿಲ್ಲ, ಅವರೇ ಹಾಕ್ಕೊಂಡು ತಿಂತಾರೆ. ಹಾಗಾಗಿ ನಾನು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಚೆನ್ನಾಗಿತ್ತು, ಸೂಪರಾಗಿ ಬಂದಿತ್ತು. ಇದು ಚಟ್ನಿ ಅಂತೂ ಸೂಪರಾಗಿ ಬಂದಿತ್ತು.
ಈಗ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ರೆಸ್ಟು ಥರ ರಿಲ್ಯಾಕ್ಸ್ ಥರ ಮಾಡಿ ಮಲಗಿಬಿಟ್ಟೆ ಹಿಂದೆಯೇ. ಇದು ಬೆಳಗ್ಗೆ ವ್ಲಾಗು, ಮಾರ್ನಿಂಗ್ ವ್ಲಾಗು. ಮಾರ್ನಿಂಗ್ ಐದೂವರೆಗೆ ಎದ್ದು ಬಟ್ಟೆ ಒಗಿತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮತ್ತೆ ಯಾಕಂದರೆ ಯೂನಿಫಾರ್ಮ್ಗಳು ಮಿಷಿನ್ಗೆ ಹಾಕೋದಿಲ್ಲ, ಹಾಗಾಗಿ ಐದುವರೆಗೆ ಎದ್ದು ಬಟ್ಟೆ ಒಗಿತಾ ಇದ್ದೀನಿ. ಬಟ್ಟೆ ಒಗೆದ್ಬಿಟ್ಟು ಬಂದು ಮತ್ತೆ ಕೆಳಗಡೆ ಸ್ವಲ್ಪ ಕೆಲಸ ಇತ್ತು. ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿದ್ದೆ. ಮಕ್ಕಳದ್ದು ಯೂನಿಫಾರ್ಮು ಮತ್ತು ನಮ್ಮ ಮನೆಯದು ಯೂನಿಫಾರ್ಮ್ ನಾನು ಕೈಯಲ್ಲೇ ಉಜ್ಜಾಕ್ತೀನಿ. ಮಿಷಿನ್ಗೆ ಹಾಕಿದ್ರೆ ಬಟ್ಟೆ ಎಲ್ಲ ಎಳ್ಕೊಳ್ಳುತ್ತೆ, ಬೇಗ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ನಾನು ಜಾಸ್ತಿ ವೈಟ್ ವೈಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಜಾಸ್ತಿ ಮಿಷಿನ್ಗೆ ಹಾಕಲ್ಲ. ಹಾಗಾಗಿ ಕೈಯಲ್ಲೇ ಉಜ್ಜಾಕ್ಬಿಡ್ತೀನಿ. ನೈಟೇ ನಮ್ಮ ಮನೆಯವ್ರು ನೆನೆಸಿದ್ರು, ನೆನ್ಸೋಕೆ ಹೇಳಿದ್ದೆ ನಮ್ಮ ಮನೆಯವ್ರು ನೆನೆಸ್ಕೊಡಿ ಸ್ವಲ್ಪ ಅಂತ ಅಂದ್ಬಿಟ್ಟು ಬಕೆಟಲ್ಲಿ ನೆನೆಸಿದ್ರು. ಅದನ್ನು ಒಗಿತಾ ಇದ್ದೀನಿ ಇವಾಗ. ಒಗೆದ್ಬಿಟ್ಟು ಬಂದು ಮತ್ತೆ ನಾನು ಕೆಳಗಡೆ ಬಂದೆ. ಕೆಳಗಡೆ ಬಂದು ಬಾಗಿಲಿಗೆಲ್ಲ ನೀರು ಹಾಕಬೇಕಿತ್ತು. ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಸಹ ಹಾಕಿ ನಾನು ಮತ್ತೆ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಎಲ್ಲ ಮಾಡಿದೆ. ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದೆ. ಅಷ್ಟರಲ್ಲಿ ಅಮ್ಮ ಬಂದರು. ನಾನು ಪೇಟೆಗೆ ಹೋಗ್ಬೇಕಾಗಿತ್ತು ಅಮ್ಮನ ಜೊತೇಲಿ. ಹಾಗಾಗಿ ಪಿತೃಪಕ್ಷಕ್ಕೆ ಐಟಮ್ ತೊಗೊಳಕ್ಕೆ ಅಂತ ಬಂದಿದ್ದರು. ಹಾಗಾಗಿ ಬೇಗ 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 ಮಾ ಕೆಳಗಡೆ ಬಂದು ಮತ್ತೆ ಬೆಳಗ್ಗೆನೂ ಮಾರ್ನಿಂಗೂ ಹತ್ತು ಗಂಟೆ ಅಷ್ಟರಲ್ಲೆಲ್ಲ ಕೆಲಸ ಎಲ್ಲ ಮುಗ್ದಿತ್ತು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗು.